ಹೂಗಿಡವಾಗುವ ಹುಡುಗಿ. ಮುದುಕಿಯೊಬ್ಬಳು ತನ್ನಿಬ್ಬರು ಹೆಣ್ಣು ಮಕ್ಕಳನ್ನು ಸಾಕಲು ಸ್ಥಿತಿವಂತರ ಮನೆಗಳಲ್ಲಿ ಆಳು ಕೆಲಸ ಮಾಡುತ್ತಿದ್ದಳು. ಮಕ್ಕಳು ಮೈನೆರೆದರು. ತಂಗಿ ಅಕ್ಕನಿಗೆ ಹೇಳಿದಳು, ಅಮ್ಮ ಒಬ್ಬಳೇ ದಿನವೆಲ್ಲ ದುಡಿದು ಕಷ್ಟಪಡುವುದು ನನಗೆ ಇಷ್ಟವಿಲ್ಲ. ನಾವು ಒಂದಿಷ್ಟು ಹಣ ಸಂಪಾದಿಸಿ ಅಮ್ಮನ ಬಾಳನ್ನು ಹಗರುಗೊಳಿಸೋಣ. ಮಂತ್ರಶಕ್ತಿಯಿಂದ ನಾನು ಹೂವಿನ ಗಿಡ ಆಗಬಲ್ಲೆ. ನೀನು ಹೂವುಗಳನ್ನು ಕಿತ್ತುಕೊ. ನಾನು ಮತ್ತೆ ನಿಜಸ್ವರೂಪ ತಳೆಯುತ್ತೇನೆ. ಆಗ ಇಬ್ಬರೂ ಹೋಗಿ ಹೂವು ಮಾರೋಣ. ಅವರ ಗುಡಿಸಲಿನ ಮುಂದೆ ಒಂದು ಎತ್ತರದ ಮರವಿತ್ತು. ಅದರ ಬಳಿ ನೆಲವನ್ನು ಚೊಕ್ಕಟ ಮಾಡಿ ತಂಗಿ ದೇವರನ್ನು ಧ್ಯಾನಿಸುತ್ತಾ ಕುಳಿತಳು. ಅಕ್ಕ ತುಂಬಿದ ಒಂದು ಹೂಜಿಯಿಂದ ಅವಳ ಮೇಲೆ ನೀರೆರೆದಳು. ಕೂಡಲೇ ತಂಗಿ ಹೂಗಿಡವಾಗಿ ಬಾನೆತ್ತರಕ್ಕೆ ಬೆಳೆದಳು. ಅಕ್ಕ ಹೂವು ಬಿಡಿಸಿಕೊಂಡಳು. ಹಾಗೆ ಬಿಡಿಸಿಕೊಳ್ಳುವಾಗ ತಂಗಿ ಎಚ್ಚರಿಸಿದ್ದಂತೆ ಒಂದು ರೆಂಬೆಯನ್ನೂ ಮುರಿಯಲಿಲ್ಲ, ಒಂದು ಎಲೆಯನ್ನೂ ಹರಿಯಲಿಲ್ಲ. ಹೊರೆ ಹೊರೆ ಹೂವು ಶೇಖರವಾದ ಮೇಲೆ ಇನ್ನೊಂದು ತುಂಬಿದ ಹೂಜಿಯಿಂದ ಅಕ್ಕ ಹೂಗಿಡದ ಮೇಲೆ ನೀರು ಹಾಯಿಸಿದಳು. ಹೂಗಿಡ ಮಾಯವಾಗಿ ತಂಗಿ ಮೈದೂರಿದಳು. ಇಬ್ಬರೂ ಸೇರಿ ಹೂವುಗಳನ್ನು ಮಾಲೆ ಕಟ್ಟಿದರು. ಬಳಿಕ ಅವುಗಳನ್ನು ತಂಗಿ ಹೇಳಿದಂತೆ ಅರಮನೆಗೆ ಒಯ್ದು ಮಾರಿದಳು. ಆ ಹೂವುಗಳ ಅಣುತ್ತದ ಪರಿಮಳಕ್ಕೆ ರಾಜಕುಮಾರ ಮನಸೋತು ಅಕ್ಕನನ್ನು ಹಿಂಬಾಲಿಸಿ ಅವರ ಗುಡಿಸಲನ್ನು ಗುರುತು ಹಚ್ಚಿ ಮಾರನೆಯ ಬೆಳಿಗ್ಗೆ ಅಲ್ಲಿದ್ದ ಮರದಲ್ಲಿ ಅವಿತುಕೊಂಡ ಹುಡುಗಿ ಹೂಗಿಡವಾಗುವ ಅದ್ಭುತವನ್ನು ಕಂಡ. ಅವನ ಅಭಿಲಾಷೆಯನ್ನರಿತ ರಾಜ ಮುದುಕಿಯನ್ನು ಕರೆಸಿ ಅವಳ ಕಿರಿಯ ಮಗಳನ್ನು ಮಗನಿಗೆ ತಂದುಕೊಂಡ. ಮದುವೆಯಾದ ಎರಡು ರಾತ್ರಿಗಳು ತನ್ನನ್ನು ಮುಟ್ಟದಿದ್ದ ರಾಜಕುಮಾರನನ್ನು ಹುಡುಗಿ ಪ್ರಶ್ನಿಸಿದಾಗ ಅವನು ಅವಳು ತನ್ನೆದುರಿಗೆ ಹೂಗಿಡವಾಗಿ ತಮ್ಮ ಶಯ್ಯೆಗೆ ಹೂವುಗಳನ್ನು ಒದಗಿಸಿಕೊಳ್ಳಬೇಕೆಂಬ ತನ್ನ ಆಸೆಯನ್ನು ಅವಳ ಮುಂದಿಟ್ಟ. ಮಾರನೆಯ ರಾತ್ರಿ ಅವಳು ಅವನ ಈ ಆಸೆಯನ್ನು ಈಡೇರಿಸದಿರಲು ಸಾಧ್ಯವಾಗಲಿಲ್ಲ. ಹೀಗೆ ಹಲವು ರಾತ್ರಿಗಳು ನಡೆದು ಬಾಡಿದ ಹೂವುಗಳ ರಾಶಿ ಬೆಳೆಯಿತು. ಇದರ ರಹಸ್ಯವನ್ನು ತಿಳಿದುಕೊಂಡ ರಾಜಕುಮಾರನ ತಂಗಿ ಅವಳನ್ನು ತನ್ನ ಗೆಳತಿಯರೊಂದಿಗೆ ವಿಹಾರಕ್ಕೆಂದು ಕರೆದೊಯ್ದು ಅವಳನ್ನು ತನ್ನ ಮಂತ್ರವಿದ್ಯೆಯನ್ನು ಪ್ರದರ್ಶಿಸುವಂತೆ ಒತ್ತಾಯಿಸಿದಳು. ಒತ್ತಡಕ್ಕೆ ಸಿಕ್ಕಿ ಅವಳು ತಾನು ಹೂವು ಗಿಡವಾಗುವ ಕ್ರಮವನ್ನು ವಿವರಿಸಿ ಅದಕ್ಕೆ ಅನುಸಾರವಾಗಿ ಹೂವು ಗಿಡವಾದಳು. ರಾಜಕುಮಾರಿಯೂ ಅವಳ ಗೆಳತಿಯರೂ ಹುಡುಗಿ ಕೊಟ್ಟಿದ್ದ ಮುನ್ನೆಚ್ಚರಿಕೆಯನ್ನು ಲಕ್ಷ್ಯದಲ್ಲಿಟ್ಟುಕೊಳ್ಳದೆ ಹೂವು ಕಿತ್ತುಕೊಳ್ಳುವಾಗ ರೆಂಬೆ ಚಿವುಟಿದರು, ಮುರಿದರು, ಎಲೆ ಹರಿದರು. ಮತ್ತೆ ಅವರು ನೀರೆರೆದಾಗ ಹುಡುಗಿ ಅಂಗವಿಕಲೆಯಾಗಿ ನೆಲದ ಮೇಲೆ ಬಿದ್ದಿರುವಂತಾಯಿತು. ರಾಜಕುಮಾರಿಯೂ ಗೆಳತಿಯರೂ ಅವಳ ಕಡೆಯೂ ನೋಡದೆ ಹೊರಟುಹೋದರು. ಹುಡುಗಿ ಅರ್ಧ ಶರೀರಿಯಾಗಿ ಮಳೆಯ ಪ್ರವಾಹದಲ್ಲಿ ತೇಲುತ್ತಾ ತೆವಳುತ್ತಾ ಒಂದು ಮೋರಿಯಲ್ಲಿ ಸಿಕ್ಕಿ ಹಾಕಿಕೊಂಡಳು. ಒಬ್ಬ ದಯಾಳು ಹತ್ತಿಗಾಡಿ ಹೊಡೆಯುವವ ಅವಳನ್ನು ಹೊತ್ತು ತಂದು ರಾಜಕುಮಾರಿಯ ಅಕ್ಕನೇ ರಾಣಿಯಾಗಿದ್ದ ರಾಜಧಾನಿಯೊಂದರಲ್ಲಿ ಅರಮನೆಯ ದಾಸಿಯರು ನೀರು ತರಲು ಓಡಾಡುವೆಡೆ ಅವಳನ್ನು ಬಿಟ್ಟುಹೋದ.
ಅವರು ಅವಳ ಮುಖವನ್ನು ನೋಡಿ ಗುರುತಿಸಿ ಅವಳು ರಾಣಿಯ ನಾದಿನಿ ಇರಬೇಕೆಂದು ಊಹಿಸಿ ರಾಣಿಗೆ ತಿಳಿಸಿದಾಗ ರಾಣಿ ಅವಳನ್ನು ಅರಮನೆಗೆ ಕರೆಸಿಕೊಂಡು ಶುಶ್ರೂಷೆ ಮಾಡಿದಳು. ಇತ್ತ ರಾಜಕುಮಾರ ತನ್ನ ಪ್ರಿಯತಮೆಯನ್ನು ಕಳೆದುಕೊಂಡ ವ್ಯಥೆಯಲ್ಲಿ ಅರಮನೆಯನ್ನು ತೊರೆದು ಸನ್ಯಾಸಿಯಾಗಿ ಸಂಚರಿಸುತ್ತಿದ್ದು ಕಡೆಗೆ ಅಕ್ಕನ ರಾಜ್ಯಕ್ಕೆ ಬಂದ. ಅವನನ್ನು ಗುರುತಿಸಿದ ದಾಸಿಯರಿಂದ ವಿಷಯ ತಿಳಿದು ಅಕ್ಕ ಅವನನ್ನು ಅರಮನೆಗೆ ಕರೆಸಿಕೊಂಡು ಅವನಿಗೆ ತಕ್ಕ ಆರೈಕೆ ಮಾಡಿದಳು. ಅವನು ಸದಾ ಮೌನಿಯಾಗಿರುವುದನ್ನು ನೋಡಿ ರಾಣಿ ಏಳು ರಾತ್ರಿ ಏನು ಏಳು ಹೆಣ್ಣುಗಳನ್ನು ಅವನ ಬಳಿ ಕಳುಹಿಸಿದಳು. ಅವನ ಚಿತ್ತಗ್ಲಾನಿ ಯಾವ ರೀತಿಯಲ್ಲಿಯೂ ಕಡಿಮೆಯಾಗಲಿಲ್ಲ. ಎಂಟನೆಯ ರಾತ್ರಿ ಅಂಗವಿಕಲೆಯಾದ ಹುಡುಗಿಯನ್ನು ಅವನ ಬಳಿಗೆ ಕಳುಹಿಸಿದಳು. ಇಬ್ಬರು ಒಬ್ಬರನ್ನೊಬ್ಬರು ಗುರುತಿಸಿ ಆನಂದಿಸಿದರು. ಹುಡುಗಿ ತಾನು ತನ್ನ ಪೂರ್ವ ಸ್ವರೂಪವನ್ನು ಮತ್ತೆ ಪಡೆಯುವ ಕ್ರಮವನ್ನು ಅವನಿಗೆ ತಿಳಿಸಿದಳು. ಅವನು ಅವಳ ಮೇಲೆ ನೀರೆರೆದು ಅವಳು ಹೂಗಿಡವಾದಾಗ ಹರಿದೆಲೆಗಳನ್ನು ಹೊಲೆದ, ಮುರಿದ ರೆಂಬೆಗಳನ್ನು ಕೂಡಿಸಿ ನೆಟ್ಟಗೆ ಮಾಡಿದ. ಅನಂತರ ಹೂಗಿಡದ ಮೇಲೆ ಅವನು ನೀರೆರೆದಾಗ ಹುಡುಗಿ ತನ್ನ ಮೊದಲಿನ ರೂಪಕ್ಕೆ ಮರಳಿದಳು. ಮಾರನೇ ದಿನ ರಾಣಿ ಅವರನ್ನು ಹಸೆಯ ಮೇಲೆ ಕೂಡಿಸಿ ಆರತಕ್ಷತೆ ಮಾಡಿದಳು. ಹಲವು ವಾರಗಳು ರಾಜಕುಮಾರನು ಅವನ ಪ್ರಿಯ ಪತ್ನಿಯು ಅವನ ಅಕ್ಕನ ಮನೆಯಲ್ಲಿ ಸುಖವಾಗಿ ಕಳೆದು ತಂದೆಯ ರಾಜಧಾನಿಗೆ ತೆರಳಿದರು. ಅಲ್ಲಿ ಅವರಿಗೆ ಆನೆಯ ಮೇಲೆ ಮೆರವಣಿಗೆ ನಡೆದು ಮುಂದೆ ಆನಂದಮಯ ಭವಿಷ್ಯ ತೆರೆಯಿತು. ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ಎ ಕೆ ರಾಮಾನುಜನ್ ಅವರು ಬರೆದಿರುವಂತಹ ಕತೆಗಳಿಂದ ಒಂದು ಕನ್ನಡಕ್ಕೆ ತರ್ಜುಮೆಯನ್ನು ಮಾಡಿ ತಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದೇನೆ.